ಇದು ಒಂದು ಅರುಣೋದಯ ಹಿಂಗೆ ಗಾರ್ಮೆಂಟ್ಸ್ ಮಾಡಬೇಕು, ಹಿಂಗೊಂದು ಶಾಪ್ ಮಾಡಬೇಕು, ನಮ್ಮದೇ ಡಿಸೈನ್ ಮಾಡಬೇಕು ಅಂತ ನಮ್ಮ ತ್ರೀ ಮೆಂಬರ್ಸ್ಗೂ ನಿಜವಾಗ್ಲೂ ಈ ಥರ ಒಂದು ಐಡಿಯಾನೇ ಇರಲಿಲ್ಲ. ಇವರು ಒಂದು ಶಾಪಲ್ಲಿ ಲೈಕ್ ಏನೋ ಅರ್ನಿಂಗ್ಸ್ ಮಾಡಬೇಕು, ಜೊತೆಲಿ ನನ್ನ ತಂಗಿ ತಮ್ಮನ ಓದಿಸ್ಬೇಕು, ಆ ಥರ ಇರಬೇಕು, ಆ ಥರ ಇತ್ತು. ಬಟ್ ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ, ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ನನ್ನ ಬ್ರದರು ಸೆಕೆಂಡ್ PUನ ಅಲ್ಲೇ ಅಲ್ಲೇ ಬಿಟ್ಬಿಟ್ರು. ಅದಾದಮೇಲೆ ನನ್ನ ಬ್ರದರ್ ಮತ್ತೆ ಎಕ್ಸಿಬಿಷನ್ ಸ್ಟಾರ್ಟ್ ಮಾಡಿದರು. ಇವರ ಲೈಕ್ ಹೆಲ್ತ್ ಇಶ್ಯೂ ಇರೋದ್ರಿಂದ ನೆಕ್ಸ್ಟ್ ಅವರು ಮತ್ತೆ ಡಿಸೈನ್ ಡಿಪಾರ್ಟ್ಮೆಂಟಿಗೆ ಹೋದರು. ನಮ್ಮ ತಾಯಿಯವ್ರು ಮುಂಚೆ ಮಾಡ್ತಿದ್ರು. ಅವರು ಫ್ಯಾಷನ್ ಡಿಸೈನರ್ ಅಲ್ಲ, ಪ್ರೊಫೆಷನಲ್ ಫ್ಯಾಷನ್ ಡಿಸೈನರ್ ಅಲ್ಲ. ಹೇಳ್ತಿದ್ದಾರಲ್ಲ, ಈಗ ಸಿಚುವೇಶನ್ ಬಂತು ಅಂದರೆ ನಾವು ಏನಾದರೂ ಒಂದು ಮಾಡಲೇಬೇಕು, ಇಲ್ಲ ಅಂತಂದರೆ ಆಗೋದಿಲ್ಲ. ನೀವು ಕಲೀಲೇಬೇಕು ಅಂತ ಏನೂ ಇಲ್ಲ. ನೀವು ಜಸ್ಟ್ ಹಾರ್ಡ್ ವರ್ಕ್ ಕೊಟ್ಟರೆ ಸಾಕು, ಅದು ಏನು ಬೇಕಾದರೂ ಬರುತ್ತೆ. ಅದೇನು ಬ್ರಹ್ಮವಿದ್ಯೆ ಅಲ್ಲ. ನನ್ನ ತಾಯಿ ಜೊತೆನೇ ಕಂಟಿನ್ಯೂ ಮಾಡ್ತಾ ಹೋದರು ಅವರು. ಅವರು ಕೂಡ ಪ್ರೊಫೆಷನಲ್ ಡಿಸೈನರ್ ಅಲ್ಲ, ಇವರು ಕೂಡ ಪ್ರೊಫೆಷನಲ್ ಡಿಸೈನರ್ ಅಲ್ಲ. ಏನು ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಎಲ್ಲ ಇದೆ ಈಗ ನಮ್ಮ ಹತ್ರ, ಎಲ್ಲ ಸೋರ್ಸಸ್ ಇದೆ. ಅದನ್ನು ಯುಟಿಲೈಸ್ ಮಾಡಿಕೊಂಡು ಈಗ ಮಾಡ್ತಿದ್ರೆ. ಈಗಲೂ ನಮ್ಮ ಹತ್ರ ಯಾರು ಡಿಸೈನರ್ಸ್ ಇಲ್ಲ ಬಾಸ್. ನನ್ನ ಬ್ರದರ್, ನನ್ನ ಮದರೇ ಮಾಡೋದು. ಏನೇ ಪ್ಲಾನ್ ಇದ್ರೂ ನನ್ನ ಬ್ರದರ್. ಇಲ್ಲಿ ಏನು ಇಂಗ್ರೀಡಿಯೆಂಟ್ ಅಂತಂದರೆ ಮೇನ್ ಆಗಿ ಹಾರ್ಡ್ ವರ್ಕ್, ಎಫರ್ಟ್ ಅಷ್ಟೇ. ಇಂಟೆನ್ಸ್ ಇಂಟೆನ್ಸ್ ಆಗಿ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ.